ಭಾರತೀಯ ಜನತಾ ಪಾರ್ಟಿ ಸವದತ್ತಿ ಮಂಡಳದ ವತಿಯಿಂದ ಮೊನ್ನೆ ನಡೆದಂಥ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳಿಗೆ ಅಭಿನಂದನಾ ಸಮಾರಂಭದ ಈ ವೇದಿಕೆಯ ಮೇಲೆ ಆಸೀನರಾಗಿ ವಿಶೇಷವಾಗಿ ಈ ಸಭೆಯನ್ನೇ ಉದ್ದೇಶಿಸಿ ಮಾತನಾಡಿದಂಥ ನಮ್ಮೆಲ್ಲ ಸ್ಥಳೀಯ ಸಂಸ್ಥೆಯ ಪ್ರತಿನಿಧಿಗಳಿಂದ ಆಯ್ಕೆಯಾಗಿ ವಿಧಾನ ಪರಿಷತ್ ಸದಸ್ಯರಾಗಿ, ವಿಧಾನ ಪರಿಷತ್ನಲ್ಲಿ ಮುಖ್ಯ ಸಚೇತಕರಾಗಿ ಸೇವೆ ಸಲ್ಲಿಸತಕ್ಕಂಥ ಹಿರಿಯರಾದಂಥ ಮಹಾಂತೇಶಣ್ಣ ಕವಟಗಿಮಠವರ, ಈ ವೇದಿಕೆ ಮೇಲೆ ಇನ್ನೊಬ್ಬ ಅಪರೂಪದ ವ್ಯಕ್ತಿ, ನನ್ನ ತಂದೆಯ ಆತ್ಮೀಯ ಸ್ನೇಹಿತರಂತ ಮುನವಳ್ಳಿಯ
ಹಾಂ ಬಂದ್ವಾ? ಹಾಂ, ಇಲ್ಲ.
ಕಾರ್ಯಕ್ರಮ ಚಾಲೂ ಜನರೇಟರ್ ಹಾಕಿಡ್ಬೇಕು.
ಈಗ ಬಂದು.
ಹಿರಿಯರಾದಂಥ ವೇದಮೂರ್ತಿ ಚಂದ್ರಯ್ಯ ಸ್ವಾಮಿಗಳಿಗೂ ಕೂಡ ದೀರ್ಘದಂಡ ಪ್ರಣಾಮವನ್ನು ಸಲ್ಲಿಸಿ, ಈ ವೇದಿಕೆಯ ಮೇಲೆ ಆಸೀನರಾಗಿ ಇದೀಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ಬೆಳಗಾವಿ ಜಿಲ್ಲೆಯ ಗ್ರಾಮೀಣದ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರಾದಂಥ ಸಂಜಯ್ ಪಾಟೀಲ್, ಇನ್ನೊಬ್ಬ ನಮ್ಮ ಹಿರಿಯರು ಮಾರ್ಗದರ್ಶಕರಂತ ಬಸವಯ್ಯ ಹಿರೇಮಠ ಅವರೇ, ಪೇಟೆ ಬ್ಯಾಂಕಿನ ಅಧ್ಯಕ್ಷರಾದಂಥ ಶ್ರೀ ಜಗದೀಶ್ ಶೆಟ್ಟಿ ಅವರು, ತಾಲೂಕು ಪಂಚಾಯತ್ ಅಧ್ಯಕ್ಷರಾದಂಥ ವಿನಯ್ ದೇಸಾಯಿ ಅವರು, ಎ ಪಿ ಎಂ ಸಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಧ್ಯಕ್ಷರಾದಂಥ ಪ್ರಕಾಶ್ ನರಿ ಅವರೇ, ಮುಖ್ಯವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ವಿವಾದರಹಿತವಾಗಿ ಪಕ್ಷವನ್ನು ಸಂಘಟಿಸತಕ್ಕಂಥ ನನ್ನ ಆತ್ಮೀಯ ಮಿತ್ರರಾದಂಥ ಈರಣ್ಣ ಚಂದ್ರಿಗಿವರು, ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ವಿದ್ಯಾರಾಣಿ ಸೊನ್ನದವರೇ, ಮಹಿಳಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಪ್ರೇಮಾನರಿ ನೈನಾ ಬಸ್ಮೆ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಂಥ ಕೆ ಎಂ ಎಫ್ ನಿರ್ದೇಶಕರಾದಂಥ ಮುಗುಳಿ ಅವರೇ, ಜಗದೀಶ್ ಕೌಶಿಕ್ ಅವರೇ, ಹಾಗೂ ಇನ್ನುಳಿದಂಥ ನಮ್ಮ ಮುನವಳ್ಳಿ ಪುರಸಭೆಯ ಅಧ್ಯಕ್ಷರಾದ ವಿಜಯ್ ಅಮಟೆ ಅವರೇ, ಗೌರವಾನ್ವಿತ ಎಲ್ಲ ಪುರಸಭೆಯ ಮುನವಳ್ಳಿ ಮತ್ತು ಸವದತ್ತಿಯ ಪುರಸಭೆಯ ಅಧ್ಯಕ್ಷರುಗಳೇ, ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಕಾರ್ಯಕರ್ತ ಮಿತ್ರರೇ, ಮತ್ತು ಈ ಸಭೆಯಲ್ಲಿ ಮೂರು ಎರಡು ಅವಧಿ ಮೂರು ಅವಧಿ ಚುನಾಯಿತರಾಗಿ ಇವತ್ತು ಸಾಲ್ಕುಮಾರರಿಗೆ ನಾನು ಉಳಿದಂಥವ್ರಿಗೆ ಅವಕಾಶ ಕೊಡೋಣ ಅಂತೇಳಿ ತ್ಯಾಗ ಮಾಡಿದಂಥ ಹಿಂದಿನ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಸದಸ್ಯರುಗಳೇ, ಅದರಲ್ಲಿ ವಿಶೇಷವಾಗಿ ಚುನಾವಣೆಯಾದ ಮೇಲೆ ಸೋಲು ಗೆಲುವು ಇರುವುದೇ, ಸೋತು ಹತಾಶರಾಗದೇ ಇರತಕ್ಕಂಥ ನಮ್ಮೆಲ್ಲ ಆತ್ಮೀಯ ಹಿಂದಿನ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ, ಈ ಎಲ್ಲ ಗ್ರಾಮೀಣ ಪ್ರದೇಶದಿಂದ ಗ್ರಾಮ ಪಂಚಾಯಿತಿಯಿಂದ ಸುಮಾರು ಮುನ್ನೂರಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿ ಸದಸ್ಯರು ನಮ್ಮ ಕರೆಗೆ ಹೋಗೊಟ್ಟು ಬಂದಂಥ ಆಯ್ಕೆಗೆ ಆಧಾರ ಸ್ತಂಭವಾದಂಥ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರೇ, ಕೇಂದ್ರ ಮತ್ತು ರಾಜ್ಯದಲ್ಲಿ ಸರ್ಕಾರ ನಡೀತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಗ್ರಾಮೀಣ ಮಟ್ಟದಲ್ಲಿವರೆಗೂ ಕೂಡ ಮುನ್ನಡೆಸಿ ಅವುಗಳ ವಿಶೇಷ ವ್ಯಾಖ್ಯಾನದಲ್ಲಿ ತಮ್ಮದೇ ಆದಂಥ ವ್ಯಾಖ್ಯಾನದಲ್ಲಿ ಬರೆದು ಗ್ರಾಮೀಣ ಮಟ್ಟದಲ್ಲಿ ಪ್ರತಿಯೊಬ್ಬರ ಮನೆ ಬಾಗಿಲಿಗೂ ತಲುಪಿಸ್ತಕ್ಕಂಥ ನಮ್ಮೆಲ್ಲ ಆತ್ಮೀಯ ಮಾಧ್ಯಮದ ಸ್ನೇಹಿತರು, ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಒಂಬತ್ತು ಘಟಕಗಳ ಪದಾಧಿಕಾರಿಗಳೇ, ಮಾಧ್ಯಮದ ಸ್ನೇಹಿತರೆ, ಬಹಳ ಮುಖ್ಯವಾಗಿ ಈಗಾಗಲೇ ಸಮಯನೂ ಭಾಳ ಆಗಿದೆ. ಮಹಾಂತೇಶ್ ಕವಟಗಿಮಠರಾಗಲಿ, ಪ್ರಾಸ್ತಾವಿಕವಾಗಿ ಜಗದೀಶ್ ಕೌಜಲಗಿ ಅವರಾಗಲಿ ಮತ್ತು ಅದರಲ್ಲಿ ವಿಶೇಷವಾಗಿ ಸಂಜಯ್ ಪಾಟೀಲ್ ಕೂಡ ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ. ಇವತ್ತು ಬಹಳ ಈ ಎರಡು ಸಾವಿರದ ಇಪ್ಪತ್ತರ ಗ್ರಾಮ ಪಂಚಾಯತಿ ಚುನಾವಣೆಗೆ ಕೇಂದ್ರದಿಂದ ಬಹಳ ಒಂದು ಒಳ್ಳೆಯ ಹುರಿದುಂಬಿಸುವಂಥ ಕೆಲಸ. ಇವತ್ತು ಒಬ್ಬ ಶಾಸಕ, ವಿಧಾನ ಪರಿಷತ್ ಸದಸ್ಯ, ಲೋಕಸಭಾ ಸದಸ್ಯ, ರಾಜ್ಯಸಭಾ ಸದಸ್ಯ, ಅವರಿಗಿಲ್ಲಂಥ ಕೆಲವೊಂದು ಪದನಿಮಿತ್ತ ಅಧಿಕಾರಿಗಳು ಅಧಿಕಾರಗಳು ಗ್ರಾಮ ಪಂಚಾಯತಿಗೆ ಇರ್ತವೆ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ನಂತರ ಗ್ರಾಮ ಪಂಚಾಯತಿಗಳಿಗೆ ಗ್ರಾಮ ಸ್ವರಾಜ್ ಕನಸು ಅನ್ನುವಂಥ ಯೋಜನೆಯಿಂದ ಸಾಕಷ್ಟು ಅನುದಾನಗಳನ್ನು ಗ್ರಾಮ ಪಂಚಾಯತಿಗಳಿಗೆ ನೇರವಾಗಿ ಕೊಡ್ತಕ್ಕಂಥ ಏಕೈಕ ಒಂದು ಯೋಜನೆ ಇವತ್ತು ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ. ಅದಕ್ಕೆ ಪೂರಕವಾಗಿ ಕೂಡ ನಮ್ಮ ರಾಜ್ಯ ಸರ್ಕಾರವು ಕೂಡ ಸಂಪೂರ್ಣವಾಗಿ ಸ್ಪಂದನೆಯಲ್ಲಿದೆ. ಇವತ್ತು ಜೀವಜಲ ಮಿಷನ್, ಕುಡಿಯುವ ನೀರು, ಮನೆ ಮನೆಗೆ ಕುಡಿಯುವ ನೀರಿನ ಒಂದು ಯೋಜನೆಯಲ್ಲಿ ನಾನು ಗ್ರಾಮ ಸ್ವರಾಜ್ ಗ್ರಾಮ ಸ್ವರಾಜ್ ಸಮಾವೇಶ ಬಂದಂಥ ಸಂದರ್ಭದಲ್ಲಿ ನಾನು ಮಾತನಾಡಿ ಹೇಳಿದ್ದೆ, ಸುಮಾರು ಐವತ್ತೈದು ಕೋಟಿಗಳಿಗೆ ಹೆಚ್ಚು ಕುಡಿಯುವ ನೀರಿನ ಒಂದು ಮನೆ ಮನೆಗೆ ಕುಡಿಯುವ ನೀರು ಅನ್ನುವಂಥ ಯೋಜನೆ ಬಂದಿದೆ. ಆ ಯೋಜನೆಯನ್ನು ನಾವೆಲ್ಲ ಯಶಸ್ವಿಯಾಗಿ ಇವರಿಗೂ ಇವತ್ತು ನಾವು ಸನ್ಮಾನ ಮಾಡ್ತಕ್ಕಂಥ ಕೆಲಸ ಏನಪ್ಪಾ ಅಂತಂದ್ರೆ, ಗೆದ್ದವರಿಗೆ ಮತ್ತು ಗೆಲ್ಲಿಸಿದವರಿಗೆ ಅಭಿನಂದನೆ ಸಲ್ಲಿಸುವುದಿಷ್ಟೇ. ನಮ್ಮ ಸರ್ಕಾರ ಕೊಟ್ಟಂಥ ಅನುದಾನವನ್ನು ಸಮರ್ಪಕವಾಗಿ ಬಳಸಿ ನಮ್ಮ ಸರ್ಕಾರದ ಹೆಸರನ್ನು ಉಳಿಸಬೇಕು. ಇದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ಅಧಿಕಾರದ ಅವಧಿಯಲ್ಲಿ ಈ ಕೆಲಸ ಆಯಿತು. ಆದರೆ ನೀವೆಲ್ಲ ಗೆದ್ದಂಥವರು ಭಾರತೀಯ ಜನತಾ ಪಾರ್ಟಿ ಸಿಂಬಲ್ನಲ್ಲಿ ಗೆದ್ದು ಗೆಲ್ಲದಿದ್ದರೂ ಕೂಡ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಹಾಗೂ ನನ್ನ ಕುಟುಂಬದ ಬೆಂಬಲಿತವಾಗಿ ತಾವೆಲ್ಲ ಏನು ಇವತ್ತು ಯಶಸ್ವಿಯಾಗಿ ಗೆಲ್ಲಿಸಿರಿ. ಬರ್ತಕ್ಕಂಥ ದಿನಮಾನದಲ್ಲಿ ಏಪ್ರಿಲ್ ಮೇನಲ್ಲಿ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ, ಅದರ ನಂತರ ಮುನವಳ್ಳಿ ಪುರಸಭೆ ಚುನಾವಣೆ, ಅದರಲ್ಲೆಲ್ಲ ಈವಾಗಲೇ ಈಗಾಗಲೇ ಸುಮಾರು ಹತ್ತು ಇಪ್ಪತ್ತು ವರ್ಷಗಳ ಕಾಲ ಇವತ್ತೇನು ಗ್ರಾಮ ಪಂಚಾಯಿತಿಯಲ್ಲಿ ಗೆದ್ದಂಥ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಲೋಕಸಭಾ ಸದಸ್ಯರು, ವಿಧಾನಸಭೆ ನನ್ನನ್ನು ಒಳಗೊಂಡು ಎಲ್ಲರೂ ಗೆಲ್ಲಿಸಿದಂಥ ಚುನಾವಣೆ ನಾವು ಇವತ್ತು ನಾವು ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನಮ್ಮ ತಾಲೂಕಾ ಘಟಕ ಹೊತ್ತುಕೊಂಡು ಇವತ್ತು ನಿಮ್ಮೆಲ್ಲರನ್ನ ಗೆಲ್ಲಿಸಿ ಗೆಲ್ಲಿಸಿದೆ. ಮುಂಬರತಕ್ಕಂಥ ದಿನಮಾನದಲ್ಲಿ ನಾವು ನೀವು ಎಲ್ಲರೂ ಕೂಡಿ ಒಂದು ಎರಡನೇ ಹಂತದಲ್ಲಿರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಸಿಂಬಲ್ ಮೇಲೆ, ಕಮಲದ ಗುರುತಿನ ಮೇಲೆ ನಿಲ್ತಕ್ಕಂಥ ಅಭ್ಯರ್ಥಿಗಳನ್ನ ಗೆಲ್ಲಿಸ್ತಕ್ಕಂಥ ಒಂದು ಪಣವನ್ನ ಇವತ್ತಿನಿಂದ ನಾವು ನೀವು ನಾವು ನೀವೆಲ್ಲ ತೊಡೋಣ, ಅದನ್ನು ನಾವೊಂದು ಸವಾಲಾಗಿ ಸ್ವೀಕಾರ ಮಾಡೋಣ ಅನ್ನೋಂಥ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ತಮಗೆಲ್ಲ ತಿಳಿಪಡಿಸ್ತಾ, ಇವತ್ತು ಅನೇಕ ಪತ್ರಿಕೆಗಳಲ್ಲಿ ನೋಡಿದೆ ನಾನು. ಇವತ್ತು ನಾನು ಮೂರು ಬಾರಿ ಶಾಸಕನಾದರೂ ಕೂಡ ಯಾರೇ ಯಾವುದೇ ಪಕ್ಷದಿಂದ ಟೀಕೆ ಟಿಪ್ಪಣಿಗಳು ಬಂದರೂ ಕೂಡ, ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿಗಳು ಬಂದರೂ ಕೂಡ ಅದಕ್ಕೆ ಉತ್ತರ ಕೊಡದೆ ಇವತ್ತು ಬಂದಂಥ ಸುದ್ದಿ ನಾಳೆಗೆ ಅವಶ್ಯಕತೆ ಇಲ್ಲ. ಇವತ್ತು ಯಾರಾದರೂ ನನ್ನ ಟೀಕೆ ಮಾಡಿದ್ರೆ, ನಿನ್ನೆ ನಿನ್ನೆ ಟೀಕೆ ಮಾಡಿದ್ರೆ ಇವತ್ತು ಪತ್ರಿಕೆಗಳು ಬರುತ್ತೆ, ನಾನು ಅವ್ರಿಗೆ ಪ್ರತಿಯಾಗಿ ಟೀಕೆ ಮಾಡಿದ್ರೆ ಮತ್ತೆ ನಾಳೆ ಒಂದು ದಿವಸ ಪತ್ರಿಕೆಗಳು ಬರುತ್ತೆ. ಸಂಜೆ ಕನ್ನಡದ ಸುದ್ದಿಯ ವ್ಯವಸ್ಥೆ ಮುಗಿದು ಹೋಗುತ್ತೆ. ಅದಕ್ಕೆ ನಾವು ಯಾರಿಗೂ ಯಾರಿಗೂ ಟೀಕೆ ಮಾಡದೆ ನಾವು ಮಾಡ್ತಕ್ಕಂಥ ಕೆಲಸ ನಮ್ಮ ಕಾರ್ಯಕರ್ತರ ಜವಾಬ್ದಾರಿ. ನಾವು ನಡೆದು ಬಂದ ದಾರಿ. ಮೊನ್ನೆ ನಾನು ಒಂದು ಉದಾಹರಣೆ ನಿಮಗೆಲ್ಲ ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ದಯಮಾಡಿ ಒಂದು ಉದಾಹರಣೆ ಹೇಳ್ತೀನಿ. ವಿನಾಮಂಗಲದಲ್ಲಿ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘದ ಒಂದು ಸಾಲ ವಿತರಣಾ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಮಾತು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಕುಳಿತು ನಾವೆಲ್ಲ ಚರ್ಚೆ ಮಾಡ್ತಕ್ಕಂಥ ನಮ್ಮೆಲ್ಲ ಹಿರಿಯರು ಕೂಡ ಇಲ್ಲಿ ಅದಾರ. ಅವರೆಲ್ಲ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನ್ರಿ ನಮ್ಮ ನಮ್ಮೊಳಗೆ ಆಗುತ್ತೆ ಹಿಂಗ ಅನ್ನುವಂಥ ಮಾತನಾಡಿದ್ರು. ನಾನು ಒಂದೇ ಮಾತು ಹೇಳಿದೆ, ನಮ್ಮ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳನ್ನು ಬಿಡ್ರಿ. ಏ ಯಾಕೆ ಈ ರೀತಿ ಆಗತ್ತಪ್ಪ ಅಂದ್ರೆ, ನಾಳೆ ಏನಾದರೂ ನಡೆದ್ರೆ ನಾವೆಲ್ಲರೂ ಕೂಡ ಹಿಂಗೆ ನಾವು ಓಟ್ ಹಾಕಿದ್ರೆ ಕಲ್ಲಪ್ಪ ನಡೆದಿತ್ತಲ್ಲ ಅವ, ಇಲ್ಲ ನಾವು ಹಾಕಿ ಮಲ್ಲಪ್ಪ ನಡೆದೈತಲ್ಲ ಅವ ಅನ್ನುವಂಥ ಭಿನ್ನಾಭಿಪ್ರಾಯವನ್ನ ಇವತ್ತು ನೀವು ಬಿಡ್ರಿ. ಬಿಟ್ಟಾಗ ಮಾತ್ರ ನೀವು ಯಶಸ್ಸನ್ನ ಕಾಣ್ತೀರಿ ಅಂತ ಬಹಳ ಕಡ ಖಂಡಿತವಾಗಿ ಅವರಿಗೆ ರೋಷದಿಂದ ಮಾತನಾಡಿದಾಗ ಇನಾಮಂಗಲ ಗ್ರಾಮ ಪಂಚಾಯತಿಯವರು ನಮ್ಮೆಲ್ಲ ಪಾರ್ಟಿಯ ಹಿರಿಯರು ಕೂಡ್ಕೊಂಡು ಗೆಲ್ಲಿಸಿದಾಗ ಹತ್ತಕ್ಕೆ ಹತ್ತು ಸೀಟನ್ನು ಗೆದ್ದಂಥ ಉದಾಹರಣೆ ಯಾವುದಾದ್ರು ಇದ್ದು ಅದು ಇವತ್ತು ನಮ್ಮ ಇನಾಮಂಗಲ ಗ್ರಾಮ ಪಂಚಾಯತಿ ಅನ್ನೋಂಥ ಮಾತನ್ನು ಹೇಳ್ತೇನೆ. ಇವತ್ತು ನೀವು ನೇರವಾಗಿ ನನ್ನ ಸಂಪರ್ಕಕ್ಕೆ ಬನ್ನಿ, ಮಹಿಳೆಯರಲ್ಲಿ ಪುರುಷರಲ್ಲಿ ನೀವು ಯಾರನ್ನು ಯಾರು ಕರ್ಕೊಂಡು ಬರುವಂಥ ಅವಶ್ಯಕತೆ ಇಲ್ಲ. ನಾವು ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಮಟ್ಟದಲ್ಲಿ ಊರಿನ ಕೆಲಸಗಳನ್ನ, ಊರಿನ ಕಾಮಗಾರಿಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜಾತ್ರೆ ಅಥವಾ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದು, ಶಾಲಾ ಕೊಠಡಿಗಳನ್ನ ಕಟ್ತಕ್ಕಂಥದ್ದು ಮತ್ತು ರಸ್ತೆ ರೋಡ್ಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರನ್ನೂ ಕಟ್ಕೊಂಡು ಹೋಗಿ ಎಲ್ಲರನ್ನೂ ಕೂಡ್ಕೊಂಡು ಎಲ್ಲರನ್ನೂ ಒಳಗೊಂಡು ಕೆಲಸ ಮಾಡ್ತೇವೆ. ಆದರೆ ನೀವು ವೈಯಕ್ತಿಕವಾಗಿ ಕೆಲಸಗಳು ಬಂದಾಗ ನಾನು ನೇರವಾಗಿ ನನ್ನ ಸಂಪರ್ಕಕ್ಕೆ ಬರ್ರಿ. ಇವತ್ತು ಇನಾಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಮೊಟ್ಟ ಮೊದಲಿಗೆ ಇವತ್ತು ಈ ವೇದಿಕೆ ಮೇಲೆ ಹತ್ತು ಜನರನ್ನು ಸನ್ಮಾನ ಮಾಡ್ತೇವೆ. ಅದ್ರ ಜೊತೆ ಐದು ಜನ ಹಿರಿಯರನ್ನು ಕರಿತೇವೆ. ಯಾಕಂದ್ರೆ ನಾನು ಒಂದು ಮಾತನ್ನು ಕೊಟ್ಟಾಗ, ಮಾತು ಅವರಿಗೆ ವಿನಂತಿ ಮಾಡಿಕೊಂಡಾಗ ಎಲ್ಲ ಹಿರಿಯರು ಒಗ್ಗಟ್ಟಿನಿಂದ ಒಂದೇ ಕುಟುಂಬದಲ್ಲಿ ನಿಂತರು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲದ ಅಭ್ಯರ್ಥಿಗಳ ಹತ್ತು ಜನ ಗೆಲ್ಲಬೇಕಾದ ಕಾರಣ ಏನು? ಇವತ್ತು ನಾವೆಲ್ಲ ಒಂದು, ನಾವು ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಬೇಕು, ಇವತ್ತು ಏನೇ ಇದ್ರೂ ನಮ್ಮ ಪಕ್ಷವನ್ನು ಬೆಂಬಲಿಸಬೇಕು ಅನ್ನೋ ಮಾತನ್ನು ಕೂಡ ಅವರು ಹೇಳಿ ಇವತ್ತು ಗೆಲುವನ್ನು ಸಾಧಿಸಿದ್ದಾರೆ. ನೀವೆಲ್ಲರೂ ಕುಂತವ್ರು ಈ ಕಾರ್ಯಕ್ರಮ ಮುಗಿಬೇಕಾದ್ರೆ ಇನ್ನೂ ಒಂದು ತಾಸಾಗತ್ತೆ. ವಿಚಾರ ಮಾಡಿ. ನೀವು ಯಾರೇ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ, ನಮ್ಮ ಹಿರಿಯರಲ್ಲಿ, ತಾಲೂಕು ಪಂಚಾಯತ್ ಸದಸ್ಯರಲ್ಲಿ, ಜಿಲ್ಲಾ ಪಂಚಾಯತ್ ಸದಸ್ಯರಲ್ಲಿ, ನೀವು ಯಾವುದೇ ಒಂದು ಚುನಾವಣೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತಪತ್ರವನ್ನು ಇಟ್ಕೊಂಡು ಹೋಗಿ, ಅಥವಾ ನಮ್ಮ ದಿವಂಗತ ಸುರೇಶ್ ಅಂಗಡಿಯವರ ನಿಧನದ ನಂತರ ಖಾಲಿಯಾದಂಥ ಲೋಕಸಭೆ ಚುನಾವಣೆ ಬರ್ತಾ ಇದೆ, ನಾವೆಲ್ಲರೂ ಹಿರಿಯರು ವೇದಿಕೆ ಮೇಲಿದ್ದವರೆಲ್ಲರೂ ವಿಶೇಷವಾಗಿ ನಾವು ನಾನು ಹಿಡ್ಕೊಂಡು ಸವದತ್ತಿಯೊಳಗೆ ನಾವು ಪ್ರಮುಖರೆಲ್ಲರೂ ಕೈ ಕಟ್ಕೊಂಡು ಆಫೀಸ್ನಾಗ ಬರ್ತೀವಿ. ನೀವೆಲ್ಲ ಇಲ್ಲಿ ಕುಂತಂದವರೆಲ್ಲರೂ ಕೂತ್ಕೊಂಡು ಭಾರತೀಯ ಜನತಾ ಪಾರ್ಟಿ ವೋಟ್ ಹಾಕಂತ ಹೇಳ್ರಿ, ಅಥವಾ ANAND MAMANI ಅವರು ಬೆಂಬಲಿತ ಭಾರತೀಯ ಜನತಾ ಪಾರ್ಟಿ ಅಂತ ಅಭ್ಯರ್ಥಿಗೆ, ಜಿಲ್ಲೆಯ ಲೋಕಸಭೆ ಅಭ್ಯರ್ಥಿಗೆ ಓಟ್ ಹಾಕಂತ ಹೇಳ್ರಿ. ಯಾರಾದ್ರೂ ನಿಮ್ಮನ್ನ ನಮ್ಮ ಊರಾಗ ಇಂಥ ಕೆಲಸ ಆಗಿಲ್ಲ, ಅಥವಾ ನಮ್ಮ ಶಾಸಕರು ಭೇಟಿ ಆಗೋದಿಲ್ಲ, ಇಲ್ಲ ನಮ್ಮಲ್ಲಿ ಅವ್ಯವಸ್ಥೆ ಆಗಿದೆ, ಕುಡಿಯೋ ನೀರಿಲ್ಲ, ರಸ್ತೆ ಇಲ್ಲ ಅನ್ನುವಂಥದ್ದು ಯಾರಾದ್ರೂ ನೀವು ಓಟ್ ಹಾಕೋದು ನಡೆಯೋದಿಲ್ಲ, ನೀವು ಎಮ್ ಎಲ್ ಎ ಕೆಲಸ ಮಾಡಿಲ್ಲ ಅಂತ ಒಂದು ಉದಾಹರಣೆ ತೋರಿಸ್ಬಿಡ್ರಿ. ಅವತ್ತೇ ನಾನು ರಾಜಕೀಯ ನಿವೃತ್ತಿ ಅಂದ್ಕೊಳ್ತೇನೆ ಅವತ್ತು ಇವತ್ತು. ಯಾಕಂದ್ರೆ ಸಾಕಷ್ಟು ಕೆಲಸ ಮಾಡ್ತೀವಿ. ಈಗ ನಮ್ಮೊಳಗಿನ ಭಿನ್ನಾಭಿಪ್ರಾಯ ಬಿಟ್ಟು ಇವತ್ತು ಇನಾಮಂಗಲ ಗ್ರಾಮ ಪಂಚಾಯತಿ ಮಾದರಿಯಾಗಿದೆ. ಆ ರೀತಿಯಾಗಿ ಆದ್ರೆ ವಿರೋಧ ಪಕ್ಷದಲ್ಲಿ ಇವತ್ತು ಮಾಧ್ಯಮದ ಸ್ನೇಹಿತರ ಮುಖಾಂತರ ಹೇಳ್ತೇನೆ, ಅನೇಕ ಜನ ಅನೇಕ ಫಂಡ್ಗಳನ್ನು ಹೊಡ್ಕೊಂಡು ಹೋಗೋದು ಹೊಡಿತಾರ. ಇವತ್ತು ಗ್ರಾಮ ಪಂಚಾಯತಿ ನಮ್ಮ ಇಷ್ಟು ಬಂದವು, ಅಷ್ಟು ಬಂದವು, ಇಷ್ಟು ಬಂದವು, ಇಲ್ಲೂ ಬರ್ತಾರ ಅಲ್ಲೂ ಬರ್ತಾರ. ಇನ್ನು ಎರಡು ವರ್ಷ ಮೂರು ತಿಂಗಳ ಕಾಲ ನಮ್ಮ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಜನಬಯಸಿದ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ, ಇವರೆಲ್ಲರ ಆಶೀರ್ವಾದದಿಂದ ಮೂರು ಬಾರಿ ಶಾಸಕನಾಗಿ ಇವತ್ತು ರಾಜ್ಯ ವಿಧಾನಸಭೆಯ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಸಿಕ್ಕಿದ್ದು ಕೂಡ ನನ್ನ ಪೂರ್ವ ಜನ್ಮದ ಪುಣ್ಯ. ಇವತ್ತು ಅದು ಯಾರಾದರೂ ಶ್ರೇಯಸ್ಸು ಸಲ್ತಾ ಇದ್ರೆ ನನ್ನ ಮತದಾರರಿಗೆ ಮತ್ತು ನನ್ನ ಮಾಧ್ಯಮದ ಸ್ನೇಹಿತರಿಗೆ ಸಲ್ತಾ ಇದೆ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳ್ತೀನಿ. ಬರ್ತಕ್ಕಂಥ ದಿನದಲ್ಲಿ ಪಕ್ಷವನ್ನ ಒಗ್ಗೂಡಿಸೋಣ, ಪಕ್ಷವನ್ನ ಕಟ್ಟೋಣ. ಇವತ್ತು ನಾವು ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ಕೂಡ ಎರಡನೇ ಬಾರಿ ಅವಿರೋಧ ಆಯ್ಕೆ ಆದಂಥ ಸಂದರ್ಭದಲ್ಲಿ ದಿನಾಂಕ ಎಂಟು ಮೋಸ್ಟ್ಲಿ ಶನಿವಾರ ನೂರ ಮೂರು ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಪೈಕಿ ನನಗೆ ತೊಂಬತ್ತು ಮೂರು ಮತಗಳು ಅರ್ಹರಾದಂಥದ್ರಲ್ಲಿ ತೊಂಬತ್ತೊಂದು ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೆ ನನಗೆ ಇವತ್ತು ಡೆಲಿಗೇಷನ್ ಫಾರ್ಮ್ ಕೊಟ್ಟು ಸಂಪೂರ್ಣವಾಗಿ ಬೆಂಬಲಿಸಿದಂಥ ಆ ಮತದಾರರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ಪ್ರಯುಕ್ತವಾಗಿ ಅಭಿನಂದನಾ ಸಮಾರಂಭವನ್ನು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುನವಳ್ಳಿ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ನನ್ನ ತಾಲೂಕಿನಲ್ಲಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದ ಇಡೀ ಸವದತ್ತಿ ತಾಲೂಕಿನಲ್ಲಿರ್ತಕ್ಕಂಥ ನೂರು ನೂರ ಮೂರು ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಸರ್ವ ಸದಸ್ಯರಿಗೂ ಕೂಡ ಅಭಿನಂದನೆ ಸಮಾರಂಭವನ್ನು ನಾನು ಸ್ವತಃ ಖುದ್ದಾಗಿ ಇಟ್ಟುಕೊಂಡಿರ್ತೇನೆ. ತಾವು ಎಲ್ಲ ಕೂಡ ಹಾಜರಾಗಬೇಕು. ಇವತ್ತು ಅದರಿಂದ ಜನರಿಗೆ ಎಷ್ಟು ಪ್ರಯೋಜನ ಆಗಿದೆ. ಕೇವಲ ಎಪ್ಪತ್ತೆಂಬತ್ತು ಕೋಟಿ ಇದ್ದ ಸಾಲವನ್ನು ಮುನ್ನೂರು ಕೋಟಿ ರೂಪಾಯಿ ಸಾಲವನ್ನು ಹೆಚ್ಚುವರಿಯಾಗಿ ಕೊಡಿಸಿ ಇವತ್ತು ಅರವತ್ತು ಟ್ರ್ಯಾಕ್ಟರ್ಗಳನ್ನು ಸಾಲ ಕೊಡಿಸೋದ್ರ ಮುಖಾಂತರ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಮುಂದೆ ಜನವರಿ, ಫೆಬ್ರವರಿ, ಮಾರ್ಚ್ನಲ್ಲಿ ಸುಮಾರು ಮೂವತ್ತು ಸೊಸೈಟಿಗಳಿಗೆ ಎಂಬತ್ತು ಎಂಬತ್ತೈದು ಕೋಟಿಯಷ್ಟು ಈಗ ಇರ್ತಕ್ಕಂಥ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಗೆ ಬಂದಂಥ ಸೊಸೈಟಿಗಳಿಗೆ ಸುಮಾರು ನಲವತ್ತು ಪರ್ಸೆಂಟ್ ಶೇಕಡ ನಲವತ್ತು ಪರ್ಸೆಂಟ್ ಹೆಚ್ಚು ಮಾಡಿ ನೂರ ಇಪ್ಪತ್ತು ನೂರ ಮೂವತ್ತು ಕೋಟಿಗಳಿಗೆ ಸಾಲವನ್ನು ಹೆಚ್ಚುವರಿಯಾಗಿ ಕೊಡಿಸುವಂಥದ್ರಲ್ಲಿ ನಾನು ಅಧ್ಯಕ್ಷರಿಗೆ ವಿನಂತಿಯನ್ನು ಮಾಡಿಕೊಂಡೇನೆ. ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಇಲ್ಲಿರ್ತಕ್ಕಂಥ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಆಡಳಿತ ಮಂಡಳಿಯ ಸದಸ್ಯರಾಗಲಿ, ರೈತ ಬಾಂಧವರಾಗಲಿ, ಕಾರ್ಯದರ್ಶಿಗಳಾಗಲಿ ಕಾರ್ಯಪ್ರವೃತ್ತರಾಗಬೇಕು. ಇವತ್ತೇನು ನೀವು ಸಾಲ ಇವತ್ತು ಒಂದು ಕೋಟಿ ಇರ್ತಾ ಇದೆ, ಶೇಕಡ ನಲವತ್ತರಷ್ಟು ಹೆಚ್ಚುವರಿಯಾಗಿ ಸಾಲವನ್ನು ಕೊಡಿಸುವುದರಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ. ಅವ್ರಿಗೂ ಕೂಡ ಮತ್ತೊಮ್ಮೆ ಇವತ್ತೇನು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರನ್ನ ನೂತನವಾಗಿ ಆಯ್ಕೆಯಾದಂಥ ಸದಸ್ಯರನ್ನ ನಮ್ಮನ್ನ ಚುನಾಯಿತರಾಗಿ ಗೆಲ್ಲಿಸಿ ಬೆಂಗಳೂರಿನವರೆಗೂ ದೆಹಲಿವರೆಗೂ ಗೆಲ್ಲಿಸಿದಂಥ ಸಾಮಾನ್ಯ ಸಾಮಾನ್ಯ ವರ್ಗದ ಕಾರ್ಯಕರ್ತರನ್ನ ಅವರ ಅಭಿನಂದನಾ ಸಮಾರಂಭದಲ್ಲಿ ನಾವು ನೀವೆಲ್ಲ ಭಾಗವಹಿಸಿದ್ದೇವೆ. ಇವತ್ತು ನಾನು ಶಾಸಕನಲ್ಲ, ನಿಮ್ಮ ಸೇವಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ನಿಮ್ಮಲ್ಲಿ ಕೈ ಮುಗಿದು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಇವತ್ತಿನಿಂದ ನಾವು ನೀವೆಲ್ಲ ಒಂದು ತ್ಯಾಗ ಮಾಡೋಣ. ನಮ್ಮಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿರ್ತಕ್ಕಂಥ ವೈಯಕ್ತಿಕವಾಗಿರ್ತಕ್ಕಂಥ ಒಂದೇ ಸಮಾಜದಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನು ಮರೆತು ರಾಜ್ಯ ಮತ್ತು ಕೇಂದ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯನ್ನ ಬೆಂಬಲಿಸೋಣ ಅನ್ನೋ ದೃಢ ಸಂಕಲ್ಪದಿಂದ ತಾವೆಲ್ಲ ಈ ಕಾರ್ಯಕ್ರಮ ಮುಗಿದ ನಂತರ ಊಟದ ವ್ಯವಸ್ಥೆ ಇದೆ. ನಾವು ಹಂತ ಹಂತವಾಗಿ ನಮ್ಮ ಕಾರ್ಯಕರ್ತರು ಪಂಚಾಯಿತಿಯಲ್ಲಿ ಒಂದೊಂದೇ ಪಂಚಾಯಿತಿಯ ಸರ್ವ ಸದಸ್ಯರನ್ನ ಒಂದು ಗೌರವಪೂರ್ವವಾದ ಸನ್ಮಾನ ಮಾಡ್ತೇವೆ. ತದನಂತರ ತಾವೆಲ್ಲ ಸಮಾಧಾನವಾಗಿ ಊಟ ಸ್ವೀಕರಿಸಿ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕು. ಯಶಸ್ವಿಯಾಗಿ ನಡೆಸಲು ಸಹಕರಿಸಿದಂಥ ಚುನಾಯಿತರಾದಂಥ ಎಲ್ಲ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರಿಗೆ, ಹೊಸದಾಗಿ ನಿಲ್ಲಲು ತಯಾರು ಮಾಡಿಕೊಟ್ಟಂಥ ಹಿಂದಿನ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಯಾವುದೇ ಕಾರಣಕ್ಕೂ ಕೂಡ ಸೋಲೆ ಗೆಲುವಿನ ಮೂಲ ಅನ್ನುವಂಥದ್ದನ್ನ ಒಂದು ದೃಢ ಸಂಕಲ್ಪ ಮಾಡಿ ಪರಾಜಿತ ಅಭ್ಯರ್ಥಿಗಳಿಗೂ ಕೂಡ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ನಮ್ಮ ಕರೆಗೆ ಹೊರಟು ಬಂದಂಥ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ವೇದಿಕೆಯ ಮೇಲೆ ಆಗಿಸಿರುವಂಥ ಎಲ್ಲ ಜಿಲ್ಲೆಯ ಪ್ರಮುಖರಿಗೆ ಮತ್ತು ನೂತನವಾಗಿ ಆಯ್ಕೆಯಾದಂಥ ಸರ್ವ ಸದಸ್ಯರಿಗೆ, ತಮಗೆ, ಮಾಧ್ಯಮದ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮೊಟ್ಟ ಮೊದಲನೇದಾಗಿ ಇನಾಮಂಗಲ ಗ್ರಾಮ ಪಂಚಾಯತಿ ಹತ್ತು ಸದಸ್ಯರು ವೇದಿಕೆ ಮೇಲೆ ಬರಬೇಕು.
ಧನ್ಯವಾದಗಳು ANAND MAMANI ಅವರಿಗೆ.